ಮತ್ತೆ ಇವತ್ತೊಬ್ಬ ಹಿರಿಯ ನಟ ತೀರ್ಕೊಂಡಾಗ ಸರ್ಕಾರದವ್ರು ಮುಂದೆ ಬಂದು ರವೀಂದ್ರ ಕಲಾಕ್ಷೇತ್ರದ ಆವರಣವನ್ನು ಕೊಟ್ಟು ರಂಗಗೌರವವನ್ನು ಸಲ್ಲಿಸಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ. ಆದರೆ ಅವರನ್ನ ಈ ಒಂದು ರವೀಂದ್ರ ಕಲಾಕ್ಷೇತ್ರಕ್ಕೆ ತರಬೇಕಾದ್ರೆ ಬೆಳಿಗ್ಗೆಯಿಂದ ಹರಸಾಹಸ ಪಟ್ಬಿಟ್ವಿ ನಾವು. ನೋಡಿದ್ರೆ ಅಲ್ಲಿ ಪರ್ಮಿಷನ್ ತಗೋಬೇಕು, ಇಲ್ಲಿ ಪರ್ಮಿಷನ್ ತಗೋಬೇಕು ಅಂತಾರೆ. ಇವತ್ತು ಸರ್ಕಾರಿ ರಜೆ, ಪರ್ಮಿಷನ್ ತಗೊಳಕ್ ಆಗಲ್ಲ. ನಾನು ಮೊನ್ನೆ ಸಚಿವರಲ್ಲೂ ವಿನಂತಿ ಮಾಡ್ಕೊಂಡೆ, ಸರ್ ಈ ತರ ಪ್ರಾಬ್ಲಮ್ ಇದೆ, ಸರ್ಕಾರ ರಜಾ ಇದೆ, ಯಾರ ಹತ್ರ ಹೋಗಿ ಕೇಳಬೇಕು ಅಂದಾಗ ಅವ್ರೇನೋ ಅಲ್ಪ ದೊಡ್ಡ ಮನ್ಸು ಮಾಡಿ ಅವ್ರ ಅಧಿಕಾರಿಗಳು ತಿಳಿಸಿ ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಟ್ರು.
ಒಂದ್ ಕಾನೂನೇ ಮಾಡ್ಬಿಡ್ಬೇಕು ಅಣ್ಣ ಇವರು.
ಕಾನೂನು ನನ್ನ ಕೇಳ್ಕೊಳ್ಳೋದು, ಯಾರೇ ಒಬ್ಬ ಕಲಾವಿದರು ಸತ್ತಾಗ ಯಾವುದೇ ಪರ್ಮಿಷನ್ ಅವಶ್ಯಕತೆ ಇಲ್ಲ, ಸತ್ತಿರೋದು ಗ್ಯಾರಂಟಿ, ಅದಕ್ಕೆ ಪರ್ಮಿಷನ್ ಯಾಕೆ ಬೇಕು?
ಯಾವುದೇ ಕಲಾವಿದ್ರು
ಕಲಾವಿದರ ಸಹಿತ ರಂಗಗೌರವ ಸಲ್ಲಿಸೋದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮ ವಾಹಿನಿಗಳ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ಹೇರ್ತೀನಿ. ಮತ್ತೆ ಕಲಾವಿದರು ಸತ್ತಾಗ ಅವರಿಗೆ ಅವರ ವ್ಯವಸ್ಥೆಗೋಸ್ಕರ ಹಣಕಾಸಿಂದು ಬಹಳ ದುಸ್ಥಿತಿ ಇರುತ್ತೆ, ಅವ್ರ ಪರಿಸ್ಥಿತಿ ಅದಿರಲ್ಲ. ಸೊ ದೊಡ್ಡ ದೊಡ್ಡ ಕಲಾವಿದರು ಸತ್ತಾಗ, ದೊಡ್ಡ ದೊಡ್ಡ ನಟರು ಸತ್ತಾಗ ಎಲ್ಲವನ್ನೂ ವ್ಯವಸ್ಥೆ ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ಪ್ರಚಾರಕ್ಕಿರ್ಬೋದು ಅಥವಾ ಅವ್ರ ಹತ್ರ ಬೇಷ ಅನ್ನಿಸ್ಕೊಳಕ್ಕಿರ್ಬೋದು. ಇಂಥ ಬಡ ಕಲಾವಿದರು ಸತ್ತಾಗ ಯಾವ ಸರ್ಕಾರನೂ ಬರೋಲ್ಲ, ಅಧಿಕಾರಿನೂ ಬರೋಲ್ಲ. ಅದೊಂದು ಖೇದ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಕಲಾವಿದ ಸತ್ರು ಅವ್ರಿಗೆ ಒಂದು ರಂಗ ಗೌರವ ಸಲ್ಲಿಸೋದಕ್ಕೆ ಒಂದು ಸ್ಥಳಾವಕಾಶ ಮಾಡ್ಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊಳ್ತೇನೆ.
ಒಂದು ಸೇರಿಸಿ ಹೇಳ್ಬಿಡಿ, ಯಾವುದೇ ಸರ್ಕಾರ ಆದ್ರೂ ಅಷ್ಟೇ, ಯಾರೇ ಹಿರಿಯ ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಯಾರೇ ಸೇವೆ ಸಲ್ಲಿಸಿದ್ರು ತೀರ್ಕೊಂಡ ತಕ್ಷಣ ಫಾರ್ಮಾಲಿಟೀಸ್ ಎಲ್ಲ ಪಕ್ಕಕ್ಕಿಡಿ, ರವೀಂದ್ರ ಕಲಾಕ್ಷೇತ್ರಕ್ಕೆ ಬರೋದಕ್ಕೆ ಅಥವಾ ದರ್ಶನಕ್ಕೆ ಯಾವುದೇ ಸಮಸ್ಯೆ ಆಗಬಾರ್ದು. ಇದಕ್ಕೆ ಮಿಕ್ಕಿದ ಫಾರ್ಮಾಲಿಟೀಸ್ ಎಲ್ಲ ಆಮೇಲೆ ಮಾಡ್ಕೊಳ್ಳೋದು ನೋಡಿ. ಎಲ್ಲಾನು ಪೇಪರ್ ವರ್ಕ್, ಈಗ ಸತ್ತೋದನ್ನ ಬಂದು ಪೇಪರ್ ವರ್ಕ್ ಮಾಡಕ್ಕಾಗ್ತದೆ. ಇದೆ ಬೇಸಿಕ್ ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರಬೇಕಾದದ್ದು. ಸೊ ತಗೊಂಬರಕ್ಕೆ ಇಷ್ಟೊಂದು ಅಲ್ಲಿಗೆ ಬಂದು ವಾಪಸ್ ತಗೊಂಬರೋದು it's very hard, ತುಂಬಾ ಕಷ್ಟ ಆಗುತ್ತೆ ಅದು. ಕೆಲವೊಂದನ್ನ ಹಿರಿಯ ಕಲಾ ಬಂದ ತಕ್ಷಣ ಇಲ್ಲಿ ದರ್ಶನಕ್ಕೆ ಯಾರ್ಯಾರೋ ಬಂದಿರ್ತಾರೆ, ಅದಕ್ಕೊಂದು ಅವಕಾಶ ಆಗೋದನ್ನ ಇದನ್ನ ಸರ್ಕಾರ ಇರಲಿ ಅಥವಾ ಅಧಿಕಾರಿಗಳು ಯಾರು ಇರ್ತಾರೆ ಅವರು DC ಇರ್ಬೋದು, ಇದನ್ನೆಲ್ಲ ಗಮನಕ್ಕೆ ತಗೊಂಡು ಮಾಡ್ಬೇಕಿತ್ತು. ಅದಕ್ಕೋಸ್ಕರ ತಗೊಂಬರಕ್ಕೆ 3 ಗಂಟೆಗೆ ತಂದು ನೀನು ಅರ್ಧ ಗಂಟೆ ತಗೊಂಡ್ರೆ ಇಲ್ಲಿಗೆ ಯಾಕೆ ತರಬೇಕಾಯ್ತು? ತರದಲ್ಲೇ 2 ಅವರ್ಸ್ ಹೋಯ್ತಪ್ಪ. ಅಲ್ಲಿಂದ ಬರಕ್ಕೆ ನೀನ್ Z+ ಕೊಡ್ತೀರಾ, ನೀವೇನ್ ಝೀರೋ ಟ್ರಾಫಿಕ್ ಕೊಡ್ತೀರಾ? ಇಲ್ಲ ತಾನೆ. ಅಲ್ಲಿ ಬರಕ್ಕೆ 1.5 ಗಂಟೆ, ಹೋಗಕ್ಕೆ 1.5 ಗಂಟೆ, ಏನಕ್ಕೆ ಬರ್ಬೇಕು ಅಂದ್ರೆ ಬೇಸಿಕ್ ಕಾಮನ್ ಸೆನ್ಸ್ ಅವೆಲ್ಲ. ಯಾವುದೇ ಹಿರಿಯ ಕಲಾವಿದರು ತೀರ್ಕೊಂಡಾಗ ರವೀಂದ್ರ ಕಲಾಕ್ಷೇತ್ರದ ದರ್ಶನಕ್ಕೆ ನಿಮ್ ಯಾವ ಪೇಪರ್ ವರ್ಕು ಬೇಡ, ಫಸ್ಟ್ ದರ್ಶನಕ್ಕೆ ವ್ಯವಸ್ಥೆ ಮಾಡಿ, ಮಿಕ್ಕಿದ್ದ ಆಮೇಲೆ ಇದನ್ ಮಾಡಿ.
ಹೇಳ್ಬೇಕಂದ್ರೆ
ನೀವು ಸಾಯ್ತೀರಾ ಕಣ್ರಯ್ಯ, ಎಲ್ರೂ ಸಾಯ್ತೀರಾ, ಅಧಿಕಾರಿಗಳಾಗ್ಲಿ ನೀವು ಸತ್ತಿರ್ತೀರಿ, ನೀವು ಊಟ ಹೊಡ್ಕೊಂಡ್ರೆ ಇಲ್ಲೇ ಇರ್ತೀರಾ? ಏನ್ ಬೇಸಿಕ್ ಕಾಮನ್ ಸೆನ್ಸ್. 900 ಸಿನಿಮಾ ಮಾಡೋರ್ನ ಬಾಡಿ ತಾಮ್ರಕ್ಕೆ ಇಷ್ಟೊಂದು ಕಷ್ಟ ಪಡ್ಬೇಕು ಅಂದ್ರೆ ಶೇಮ ನೀವು, ನಿಮ್ಗೆ ನಾಚಿಕೆ ಆಗ್ಬೇಕು. ಅನ್ಫಿಟ್ ನೀವೆಲ್ಲ ಅಲ್ಲಿ ಕಾರ್ಯಕ್ರಮ ಅಲ್ಲಿ ಸ್ಥಾನದಲ್ಲಿ ಇರೋದಕ್ಕೆ ಟೆನ್ಷನ್ ಆಗ್ಬೇಕು.
ಒಂದು ಫೋನಲ್ಲಿ ವ್ಯವಸ್ಥೆ ಮಾಡ್ಬೇಕು ಅಂತ ಮನವಿ ಮಾಡ್ಕೊಂಡಾಗ ನಿಜವಾಗ್ಲೂ ಶಿವರಾಜ್ ತಂಗಡಗಿ ಮತ್ತು ಅವರ ತಂಡಕ್ಕೆ ನಿಜ ಅಭಿನಂದನೆ ಸಲ್ಲಿಸಬೇಕು.
ತಂಡಗಳಿಗೆ ಅಭಿನಂದನೆಗಳು.
ಫಾಲೋ ಅಪ್ ಮಾಡಿ ಅವರ ಮಧುಸೂದನ್ ಇರ್ಬೋದು, ಕಿರಣ್ ಇರ್ಬೋದು, ಅವರ PS ಗಳು ಬಹಳ ಸಪೋರ್ಟ್ ಮಾಡಿದ್ರು. ಅವರಿಂದ ಇವತ್ತು ಇಲ್ಲಿ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದೆ. ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ.
ಈ ಸಚಿವರು ಸಾಂಸ್ಕೃತಿಕ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಇರೋದಕ್ಕೆ ಅಟ್ಲೀಸ್ಟ್ ಪರವಾಗಿಲ್ಲ.
ನಿಜವಾಗ್ಲೂ ಸ್ಪಂದಿಸಿದ್ರು.
ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅದೊಂದು ಲೇಟ್ ಮಾಡ್ಬಿಡ್ತಾರೆ. ಬಾಡಿ ತಮ್ಮ ಅಲ್ಲ ಒಂದ್ ಅರ್ಧ ಗಂಟೆ ಕಣಪ್ಪ, ಮೂರುವರೆಗೆ ಎತ್ಕೊ ಹೋಯ್ತಾರೆ ಅಂತ. ಇಲ್ಲಿ ಮೂರುವರೆಗೆ ತಗೊಂಡೋಕೆ ಏನಕ್ಕೆ ತರ್ಬೇಕಾಯ್ತು ಇಲ್ಲಿಗೆ? ಅದೆಲ್ಲ ಬೇಸಿಕ್ ಕಾಮನ್ ಸೆನ್ಸ್. ಅದು 900 ಸಿನಿಮಾ ಮಾಡ್ರೊಬ್ಬ ಹಿರಿಯ ನಟ ಅರ್ಧ ಗಂಟೆಗೆ ಏನು ಅರ್ಧ ಗಂಟೆ.
4 ಗಂಟೆ. ನಾವು ಅದಲ್ಲ.